ಬಾಹು ಬಂದಕೆನ್ನ ಮನವ.
ಮೊದಲಿಷ್ಟೆಲ್ಲ ಜನ ಇರಲಿಲ್ಲ ಸ್ವಾಮಿ.
ಹ್ಮ್
ನಮ್ಮ ಅಪ್ಪನ ಯಜಮಾನಕ್ಕೆ ಬಂದ ಮೇಲೆ ಒಟ್ಟುಗೂಡಿಸಿ ಒಟ್ಟುಗೂಡಿಸಿ ಎಷ್ಟು ಜನರನ್ನು ಒಟ್ಟುಗೂಡಿಸಿದ್ದಾನೆ ಕೇಳಿದ್ರೆ, ಇವತ್ತು ಕಣ್ಣು ಬಿಟ್ಟು ಕಂಡ್ರೆ ಶರದಿಯೋಪಾದಿಯಲ್ಲೇ ನಮ್ಮವರು ಸೇರಿದ್ದಾರೆ.
ಹ್ಮ್ ಹ್ಮ್ ಹಾ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಟ್ಟುಗೂಡಿಸಿದವ ಯಾರು ಕೇಳಿದ್ರೆ ಅದು ನಮ್ಮ ಅಪ್ಪ ರಕ್ತಾಸುರ.
ಹಾ ಹ್ಮ್ ಹ್ಮ್
ಶೋಣಿತಾಪುರದಲ್ಲಿ ಹುಟ್ಟಿಕೊಂಡು ಕಶ್ಯಪರ ಹದಿನಾಲ್ಕು ಮಂದಿ ಮಾಡಿದ್ದೇನಲ್ಲಿ ಮೂರನೆಯವಳಾದಂತಹ ದಿತಿಸುತನಾದಂತಹ ಶಂಭಾಸುರ ಕಾಂತಾರವನ್ನ ಸೇರಿ ಕನಕ ಗರ್ಭನನ್ನು ಬಲಿಸಿಕೊಂಡು ಹತ್ತು ಸಾವಿರ ವರ್ಷಗಳ ತಪಸ್ಸನ್ನಾಚರಿಸಿ ವಿಧಾತನಿಂದ ವಿಶೇಷವಾದಂಥ ವರವನ್ನು ಪಡೆದುಕೊಂಡವನಿದ್ದಾನೆ.
ಹ್ಮ್ ಹಾ ಹ್ಮ್ ಅಲ್ಲ ಹ್ಮ್ ಹ್ಮ್
ಕನ್ಯಾ ಜೀವಕೋಶ ಸಮುದ್ರವೆಂದ ಮರಣ ಎನ್ನುವುದಾಗಿ ಪಡೆದ ವರದಂತೆ ಕದಂಬ ಕೌಶಿಕೆಯಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡ ಮೇಲೆ ರಕ್ಕಸ ಪರಿವಾರವೆಲ್ಲ ಚದುರಿ ಹೋಗಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾಯಕತ್ವವನ್ನು ಪಡೆದವ ನಮ್ಮಪ್ಪ ರಕ್ತಾಸುರ. ಶುಂಭನ ನಂತರದಲ್ಲಿ ಇಷ್ಟು ದೀರ್ಘವಾಗಿ ಒಂದು ಪೀಠವನ್ನು ಏರಿ ಆಳಿದವ ಯಾರು ಕೇಳಿದ್ರೆ ಅದು ನಮ್ಮ ಅಪ್ಪನಿದ್ದಾನೆ. ಮೊದಲಿಷ್ಟೆಲ್ಲ ಜನ ಇರಲಿಲ್ಲ ಸ್ವಾಮಿ.
ಹ್ಮ್
ನಮ್ಮ ಅಪ್ಪನ ಯಜಮಾನಕ್ಕೆ ಬಂದ ಮೇಲೆ ಒಟ್ಟುಗೂಡಿಸಿ ಒಟ್ಟುಗೂಡಿಸಿ ಎಷ್ಟು ಜನರನ್ನು ಒಟ್ಟುಗೂಡಿಸಿದ್ದಾನೆ ಕೇಳಿದ್ರೆ, ಇವತ್ತು ಕಣ್ಣು ಬಿಟ್ಟು ಕಂಡ್ರೆ ಶರದಿಯೋಪಾದಿಯಲ್ಲೇ ನಮ್ಮವರು ಸೇರಿದ್ದಾರೆ.
ಹ್ಮ್ ಹ್ಮ್ ಹಾ
ಯಾಕಾಗಿ?
ಯಾಕೆ?
ಇದು ನಮ್ಮಪ್ಪನ ಕ್ಷೇತ್ರ ಮಹಾತ್ಮೆ ನೋಡುವುದಕ್ಕೆ ಬೇಕಾಗಿ, ಇವತ್ತಿನ ಕ್ಷೇತ್ರ ಮಹಾತ್ಮೆಯ ವಿಶೇಷ ಸೊಬಗನ್ನು ಕಾಣುವುದಕ್ಕೆ ಬೇಕಾಗಿ ಇಷ್ಟೆಲ್ಲ ಜನ ಸೇರಿದ್ದು ಸ್ವಾಮಿ.
ಹ್ಮ್ ಹ್ಮ್ ಹಾ ಹಾ ಹಾ
ಒಂದು ಪ್ರಮಾಣದಲ್ಲಿ ಸಂತೋಷ ಯಾಕೆ ಗೊತ್ತಾ?
ಯಾಕೆ?
ಇವರೆಲ್ಲರೂ ಸೇರಿ ನಮಗೆ ಬೆಂಬಲ ಕೊಟ್ಟದ್ದರಿಂದ ಇವತ್ತು ನಾವಿಷ್ಟಾದದ್ದು
ಹಾ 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 ಹೌದಪ್ಪ.
ಅಲ್ವಾ? ಜೊತೆಗೆ ಏಕತಾನತೆಯ ಪ್ರಭಾವ, ಕಂಡದ್ದನ್ನೇ ಕಂಡು ತಿಂದದ್ದನ್ನೇ ತಿಂದು ಮನಸ್ಸಿಗೆ ಯಾಕೋ ಒಂದು ರೀತಿಯ ಬೇಸರ, ಬೇಸರದ ಪರಿಹಾರಕ್ಕೆ ಬೇಕಾಗಿ ತಿರುಗಾಟ ಮಾಡಿ ಬರ್ತೇನೆ ಅಂತ ಅಪ್ಪನಲ್ಲಿ ಹೇಳಿದ್ದೇನೆ.
ಹ್ಮ್ ಹ್ಮ್ ಹೌದಾ? ಹಾ ಜೋರ ತಿರುಗಾಟ.
ಆ ತಿರುಗಾಟ ಜೋರೆ, ಎಲ್ಲೇ ತಿರುಗಾಟಕ್ಕೆ ಹೋಗುದಿದ್ರು ನಿಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ ಸ್ವಾಮಿ.
ಹ್ಮ್ ಹ್ಮ್ ಅಲ್ಲ ಹಾ
ಹಾಗಾಗಿ ತಡ ಮಾಡದೆ ಮಿತ ಪರಿವಾರ ದವರನ್ನ ಸೇರಿಸಿಕೊಂಡು ಸಾಗಿ ಬಿಡ್ತೇನೆ.
ಹಾ ಹಾ ಮಿಂಚುಗಳಿನ ಚೆಲುವೆ ಸುರಪಜೆ
ಅಪ್ಪಬ್ಬಾ,
ಮಿಂಚುಗಳಿನ ಚೆಲುವೆ ಸ್ವರಪಜೆ ಸಂಚರಿಸುತ್ತಿರುವನದ ಪಥದಲ್ಲಿ ವಂಚಕನು ನಿರುಗಿಸಲು ಮೋಹ ತರಂಗ ಮಾನಸದಿ ವಂಚಕನು ನಿರುಕಿಸಲು ಮೋಹ ತರಂಗ ಮಾನಸದಿ ಪಂಚಬಾಣನ ಹೊತಿಗೆ ಬಳಲುತ್ತಲೇ ಪಂಚಬಾಣದ ಹೊತಿಗೆ ಬಳಲುತ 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 ಮುಂಚೆಗಾಳದ ಸೊಬಗಿ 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 ಮುಂಚೆಗಾಳದ ಸೊಬಗಿ ನಿಧತಿ ವಿರಂಚಿ ಸೃಷ್ಟಿಯ ಅದ್ಭುತ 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 ಮುಂಚೆಗಾಳದ ಸೊಬಗಿ ನಿಜದಿ ವಿರಂಚಿ ಸೃಷ್ಟಿಯ ಅದ್ಭುತ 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 ಭೂಮಿಗೆ ಎರುದ ಬೆರಗಿನಲಿ ಬೆರಗಿನಲಿ ಮೆರಗಿನಲಿ ಹಾಡಿ ಹೊಗಳಿದನು ಮಧುರೋತಿಯಲೇ ಚೆಲುವೆಯಾಗಿ ಇಳೆಗೆ ಇಳಿಯಿತೇನು ಚಂದ್ರಿಕೆಯ ಚೆಲುವೆಯಾಗಿ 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 ಇಳೆಗೆ ಚೆಲುವೆಯಾಗಿ ಚೆಲುವೆಯಾಗಿ ಇಳೆಗೆ ಇಳಿಯಿತೇನು ಚಂದ್ರಿಕೆ ಚೆಲುವೆಯಾಗಿ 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 ಇಳೆಗೆ ಇಳಿಯಿತೇನು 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 ಚಂದ್ರಿಕೆ.
ಆಹಾ
ಬಳುಕು ಬಳ್ಳಿ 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 ಲಲನೆಯೋಯ್ತೆ ಆಗ ಬಳುಕು ಬಳ್ಳಿ ಬಳುಕು ಬಳ್ಳಿ ಲಲನೆಯೋತೆ ಲಲನೆಯೋತೆ ಲಲನೆಯಾತೆ ಸುದತಿ ಮದನಿಕೆ ಲಲನೆಯಾತೆ ಸುದತಿ ಮದನಿಕೆ ಬಳುಕೋ ಬಳ್ಳಿ ಲಲನೆಯಾತೆ ಬಳುಕೋ ಬಳ್ಳಿ ಲಲನೆಯೋತೆ ಸುದತಿ ಮದನಿಕೆ ಏನು ಚಂದ್ರಿಕೆ ಚೆಲುವೆ ಯೋಗಿ ಇಳೆಗೆ ಇಳೀತೇನು ಚಂದ್ರಿಕೆ. ಬಳುಕು ಬಳ್ಳಿ ಲಲನೆಯೋತಿ ಸುದತಿ ಮದನಿಗೆ ಬಳುಕು ಬಳ್ಳಿ ಲಲನೆಯೋತೆ ಸುದತಿ ಮದನಿಗೆ ಸುದತಿ ಮದನಿಗೆ ಆಹಾ ಚಂದ್ರಿಕೆ ಚಂದ್ರಿಕೆ. ಆ ಬಳಕ ಬಳ್ಳಿ ಲಲನೆಯೋತೆ ಸುದತಿ ಮದನಿಗೆ ಉಳಿಯಲೆಂತು ಜಗದ ಸರ್ವ ಸೊಬಗು ತುಂಬಿದೆ ಒಲಿಯಲೆಂತು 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 ಉಳಿಯಲೆಂದು ಜಗದ ಸರ್ವ ಸೊಬಗು ತುಂಬಿದೆ. ಉಳಿಯಲೆಂದು ಜಗದ ಸರ್ವ ಜಗದ ಸರ್ವ ಸೊಬಗು ಸೊಬಗು ಜಗದ ಜಗದ ಸರ್ವ ಸೊಬಗು ತುಂಬಿದೆ.
ಈ ಬಳ್ಳಲ್ಲಿ ಸೊಬಗು ತುಂಬಿದೆ.
ಜಗದ ಸರ್ವ ಸೊಬಗು ತುಂಬಿದೆ.
ಜಗದ
ಸರ್ವ ಸೊಬಗು ತುಂಬಿದೆ. ಸರ್ವ ಸೊಬಗು ತುಂಬಿದೆ. ನಳಿನ ಬಾಂಧ ಕೆನ್ನ ಮನವು ಮನವು ಬಯಸಿದೆ. ನಳಿನ ಬಾವು ಬಂದ ಕೆನ್ನ ಮನವ ಬಯಸಿದೆ. ನಳಿನ ಬಾಹು ಬಂದ ಕೆನ್ನ ಮನವು ಬಯಸಿದೆ. ಉಳಿಯಲೆಂದು ಜಗದ ಸರ್ವ ಸೊಬಗು ತುಂಬಿದೆ. ನಳಿನ ಬಾಹು ಬಂದ ಕೆನ್ನ ಮನವು ಬಯಸಿದೆ. ನಳಿನ ಬಾಹು ಬಂದ ಕೆನ್ನ ಬಾಹು ಬಂದ ಕೆನ್ನ ಮನವು ಬಯಸಿದೆ. ಮನವು ಬಯಸಿದೆ ಎನ್ನ ಮನವು ಬಯಸಿದೆ. ಸರ್ವ ಸೊಬಗು ತುಂಬಿದೆ. ಚಾರು ಚಂದ್ರಿಕೆ ಸುದತಿ ಮದನಿಗೆ ಸುದತಿ ಮದನಿಕೆ. ಆ ಚಲುವೆಯಾಗಿ ಎಳೆಗೆ ಎಳೆಯಿತೇನು ಚಂದ್ರಿಕೆ. ಬಳುಕು ಬಳ್ಳಿ ಲಲನೆಯ ಸುರತಿ ಮದನಿಕೆ. ಉಳಿಯಲೆಂತು ಜಗದ ಸರ್ವ ಸೊಬಗು ತುಂಬಿದೆ. ನಳಿನ ಬಾಹು ಬಣ್ಣ ಮನವು ಬಯಸಿದೆ. ನಳಿನ ಬಾಹು ಬಂದ ಮಾನವು ಬಯಸಿದೆ. ಮನವು ಬಯಸಿದೆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಹೊಡೆಯುವುದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.